ಇದು ಹನುಮಂತ್ ಈರಪ್ಪ ಕೊಟ್ಗಿ ಇವರು ಹಾಡಿರುವ ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿ ತೋರು ಮಲ್ಲಯ್ಯ. ಮಲ್ಲಯ್ಯನ ಈ ಹಾಡನ್ನು ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ಹಾಡು ನಿಮಗೆ ಇಷ್ಟ ಆದಲ್ಲಿ ಮತ್ತೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಲೈಕ್ ಕೊಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿ ಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿ ಕೋರೋ ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿ ತೋರು ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ನೆಚ್ಚಿ ಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ನೆಚ್ಚಿ ಕೋರೋ ಮಲ್ಲಯ್ಯ. ಚೈತ್ರ ವೈಶಾಖ ದಿನ ಯುಗಾದಿ ಪಾಡ್ಯಕ, ಚೈತ್ರ ವೈಶಾಖ ದಿನ ಯುಗಾದಿ ಪಾಡ್ಯಕ, ಕಲ್ಲೊಳೆಯ ನೀರ ಜಳಕ ಮಾಡ್ಯಾನೋ ಮಲ್ಲಯ್ಯ, ಕಲ್ಲೊಳೆಯ ನೀರ ಜಳಕ ಮಾಡ್ಯಾನೋ ಮಲ್ಲಯ್ಯ. ಅಚ್ಚ ಮಲ್ಲಿಗೆ ಹೂವ ನೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ನೆಚ್ಚಿಕೋರೋ ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ನೆಚ್ಚಿ ಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿ ತೋರೋ ಮಲ್ಲಯ್ಯ.
ಜಟಗೋದಲ ಬಿಟಗೊಂಡು ನಿಲುವಂಗೆ ತೊಟಗೊಂಡು, ಜಟಗೋದಲ ಬಿಟಗೊಂಡು ನಿಲುವಂಗೆ ತೊಟಗೊಂಡು, ಮುರಗಿಯ ಬ್ಯಾತ್ತ ಹಿಡಿದಾನೋ ಮಲ್ಲಯ್ಯ, ಮುರಗಿಯ ಬ್ಯಾತ್ತ ಹಿಡಿದಾನೋ ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿ ತೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿ ತೋರೋ ಮಲ್
ನಿಜ ಭಕ್ತಳು ಮಲ್ಲಮ್ಮ ದರ್ಶನಕ್ಕೆ ಬಂದಾಳೋ, ನಿಜ ಭಕ್ತಳು ಮಲ್ಲಮ್ಮ ದರ್ಶನಕ್ಕೆ ಬಂದಾಳೋ, ಆಕಾಶದ ಗಂಟೆ ನುಡಿದಾವೋ ಒಂದೇ ಸವನ, ಆಕಾಶದ ಗಂಟೆ ನುಡಿದ ಒಂದೇ ಸವನ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ.
ಹುಚ್ಚನಾದೆ ನಮ್ಮ ನೆಚ್ಚಿದ ನಿನ ಭಕ್ತಿಗೆ, ಹುಚ್ಚನಾದೆ ನಮ್ಮ ನೆಚ್ಚಿದ ನಿನ್ನ ಭಕ್ತಿಗೆ, ರನ ಬೇಡುವುದೋ ಬೇಡಂದನು ಮಲ್ಲಯ್ಯ, ಏನ ಬೇಡತಿ ಬೇಡಂದನು ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿ ತೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿ ಕೋರೋ ಮಲ್ಲಯ್ಯ.
ಏನು ಬೇಡಲೋ ತಂದೆ, ಏನು ಕೇಳಲೆ ತಂದೆ, ಏನು ಬೇಡಲೆ ತಂದೆ, ಏನು ಕೇಳಲೆ ತಂದೆ, ಹಳಸಿದ ಆಂಬಲಿ ನೇವಿದ್ಯೋ ಮಲ್ಲಯ್ಯ, ಹಳಸಿದ ಅಂಬಲಿ ನೇವಿದ್ಯೋ ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ.
ಮಣ್ಣಿನ ಪಾತ್ರೆಯ ಒಳಗ ನೈವೇದ್ಯ ಮಾಡ್ಯಾಳೋ, ಮಣ್ಣಿನ ಪಾತ್ರೆಯ ಒಳಗ ನೈವೇದ್ಯ ಮಾಡ್ಯಾಳೋ, ಅಮೃತವ ಮಾಡಿ ಸವಿದಾನೋ ಮಲ್ಲಯ್ಯ, ಅಮೃತವ ಮಾಡಿ ಸವಿದಾನೋ ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ.
ಹುಚ್ಚನಾದೆ ನಮ್ಮ ನೆಚ್ಚಿದೆ ನಿನ ಭಕ್ತಿಗೆ, ಹುಚ್ಚನಾದೆ ನಮ್ಮ ನೆಚ್ಚಿದೆ ನಿನ ಭಕ್ತಿಗೆ, ರಡ್ಡರ ಕುಲಕ ಬಡತಾನಿಲ್ಲಂದನು ಮಲ್ಲಯ್ಯ, ರಡ್ಡರ ಕುಲಕ ಬಡತಾನಿಲ್ಲಂದನು ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ.
ಅಕ್ಕ ಮಹಾದೇವಿ ಕದಳಿಯ ವನದಾಗ, ಅಕ್ಕ ಮಹಾದೇವಿ ಕದಳಿಯ ವನದಾಗ, ತಪವನು ಗೈದು ಕಂಡಾಳೋ ಮಲ್ಲಯ್ಯನ, ತಪವನು ಮಾಡಿ ಕಂಡಾಳೋ ಮಲ್ಲಯ್ಯನ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ.
ಸಿದ್ದರಾಮಗ ಬುತ್ತಿ ತರ ಹೇಳಿದ ಮಲ್ಲಯ್ಯ, ಸಿದ್ದರಾಮಗ ಬುತ್ತಿ ತರ ಹೇಳಿದ ಮಲ್ಲಯ್ಯ, ಬುತ್ತಿ ತರುವುದರೊಳಗ ಮಠ ಮಾಯೋ ಮಲ್ಲಯ್ಯ, ಬುತ್ತಿ ತರುವುದರೊಳಗ ಮಠ ಮಾಯೋ ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ.
ಮಲ್ಲಯ್ಯ ಸಿಗಲಿಲ್ಲ ಕೊಳದಲ್ಲಿ ಹಾರ್ಯಾನು, ಮಲ್ಲಯ್ಯ ಸಿಗಲಿಲ್ಲ ಕೊಳದಲ್ಲಿ ಹಾರ್ಯಾನು, ಬಾಲನ ಭಕ್ತಿಗೆ ಒಲೆದು ಮೇಲೆತ್ತೆ ಮಲ್ಲಯ್ಯ, ಬಾಲನ ಭಕ್ತಿಗೆ ಒಲೆದು ಕೈ ಹಿಡಿದನು ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಮೆ- ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ.